ಊಚದ ನೀನು.
ಈಗ ಒಟ್ಟು ಈಗ
ಫ್ರೌಡ್ ಹೆಂಗ್ ಮಾಡ್ತಾರ ನೋಡ್ರಿ ಡ್ರೆಸ್ಗಳು ಹುಚ್ಚು ಹುಚ್ಚು.
ಮಾಮಾರ್ ಹೆಂಗಾರ ನೋಡ್ರಿ.
ಏ ತೋರ್ಸ ಡ್ರೆಸ್ ತೋರ್ಸು, ಅವ ಡ್ರೆಸ್ ತೋರ್ಸಿ. ಹಾ ಹುಚ್ಚಾದ್ನು. ಏ ನಿಂತು ಇವು ಡ್ರೆಸ್ ತೋರ್ಸು ಅಂತ ಗುಂಡು ಡ್ರೆಸ್ ತೋರ್ಸು. ಏ ಹಾತಿ ಇದು ಈ ವಾಪರ್ಲೆ ಬಾ ದಾಕೋ
ನೋಡ್ಬರ್ದು ಸುಮ್ಮ ತಗೊಂಡು.
ನೋಡ್ರಿ. ಇಂಥವೆಲ್ಲ ಪ್ರೌಡ್ ಮಾಡಿ ಅಂಥವು ಕೊಡ್ತಾರೆ ಡ್ರೆಸ್. ದೋನ್ಶೆ ರೂಪಾಯಿಗೆ ಒಂದ್ ಅಂತ ಹೇಳಿ ಕೊಡ್ತಾರ, ಪ್ರೌಡ್ ಮಾಡ್ತಾರ ಇಲ್ಲೆಲ್ಲ ದಿಲ್ಯಾಗ. ಯಾರು ತಗೊಳಕ್ ಹೋಗ್ಬೇಡ್ರಿ, ಎಲ್ಲ ಯೂಸ್ ಮಾಡಿದ್ದು ಕೊಡ್ತಾರು.
अरे बघ बघ, ಇದು ಯಾವ ಎಂ ಕೆ
ಇವರೆಲ್ಲ ಚಲೋ ಇರ್ಬೇಕಂತೇಳಿ ನಂಬಿಕೆ ಇಟ್ಕೊಂಡು ತಗೊಂಡ್ರು. ಇವ್ರು ನೋಡ್ರಿ, ಇವ್ರ ಡ್ರೆಸ್ ಎಲ್ಲ ಹೆಂಗದಾವು,
ती रिक्षात आलती माहिती आपल्यात पण घ्या घ्या म्हणून. गडबड गडबड काढून धावा म्हणाय पाहिजे कधी पण. आज चलो देना तुझे.
ಏನ್ ಹೇಳುದ ಈಗ?
ಯಾವ ಚಲೋ ಇಲ್ಲ, ಎಲ್ಲ ಯೂಸ್ ಮಾಡಿದ ಡ್ರೆಸ್ ಕೊಟ್ಟಾರು ನೋಡ್ರಿ.
हा चलो ए चलो चलो.
ಚಲೋ ಇಲ್ಲ,
ಹಾಕೋನ ಬೇಡ.
ಹೆಂಗೂ ಇದ್ರ ಬೇಡ.
ಆ ಒಬ್ರು ಹಾಕೊಂಡಾರ ಬಿ ಒಟ್ಟ ಹಾಕೋಬೇಡ.
ಹಾ
ಯಾವ ಚಲೋ ಇಲ್ಲ ರೀ, ಎಲ್ಲ ಪ್ರೌಡ್ ಮಾಡ್ಯಾರ ನೋಡಿ ಇವ್ರಿಗೆ. ಇಂಡಿಯಾ ಗೇಟ್ ಬಂದು ಇಂಡಿಯಾ ಗೇಟ್ಗಿಂತ ಬರೋಕ್ಕಿಂತ ಮುಂಚೆನ ತಗೊಂಡಾರ ಇವ್ರ.
ಹಿಂಗ ಹಿಂಗ್ ಮಾಡಿ
ಯಾವ ಬಟ್ಟೋದಾಗ ಬಂದ ಕೂತ ಇವ್ರಿಗೆ ಅರ್ಬಿ ಕೊಟ್ಟು ಹೋಗ್ಯಾನು. ಅರ್ಬಿ ಆರ್ನೂರು ರೂಪಾಯಿ ತಗೊಂಡಾರು. ಮೂರು ಡ್ರೆಸ್ ತೊಗೊಂಡಿದ್ರೆ ಆರ್ನೂರು ರೂಪಾಯಿಗೆ, ಮೂರು ಡ್ರೆಸ್ ಆರ್ನೂರು ರೂಪಾಯಿಗೆ ತೊಗೊಂಡಾರು. ಎರಡು ನೂರು ರೂಪಾಯಿಗೆ ಒಂದು ಡ್ರೆಸ್ ತೊಗೊಂಡಾರು.
ಯಾರು
ಎದಕ್ಕೂ ಅಂದ್ರೆ ಎದಕ್ಕೂ ಉಪಯೋಗ ಇಲ್ಲ ಇವು ಡ್ರೆಸ್.
ಇದೊಂದು ಪಾಡ ಐತಿ.
ಹಿಂಗೆಲ್ಲ ಪ್ರೌಡ್ ಆಗಕ್ಕೆ ಹೋಗ್ಬೇಡ್ರಿ ಯಾರು.
ಇರ್ರಿ ಹಂಗಂಗ ಎಲ್ಲ ಕವರ್.
ಏ ರಾಕೇಶ್ ಅದನ್ನ ತೋರ್ಸ, ಅದನ್ನ ಯೂಸ್ ಮಾಡಿದ್ದು ತೋರ್ಸವ ನೋಡು,
ಯಾ ತೋರ್ಸುವ
ಅದ ಅದ
ಅದನ್ನ ತೋರ್ಸ, ಅದನ್ನ ಅದು ನೋಡ್ರಿ, ಅದು ಅದು ನೋಡ್ರಿ, ಅದು ಡ್ರೆಸ್ ಅದು ನೋಡು, ಟಾಪ್ ಅದು ಹೆಂಗೆ ಹರಿದೈತಿ ನೋಡ್ರಿ.
ಒಂದ್ ಚೀಲ ತುಂಬ.
ಅದು ಕರೆಕ್ಟಾಗಿ ಮಡಿಕೆ ಮಾಡಿ ಹಾಕಿ ಯೂಸ್ ಮಾಡ್ಲಕ್ಕ ಇದನ್ನ ಬರುವಂಗ ನೋಡಂಗೆ ಕೊಟ್ಟಾರ ಅಷ್ಟೇ.
ಇನ್ನೊಬ್ಬರನ್ನ ತಗೊಂಡು ಅಂದ್ರು ಮಗ್ಗಂಡ. ಅಲ್ಲಿ ಇಂತ ಬಜಾರ್
ಅದನ್ನ ಕೂಡ
ನೋಡ್ರಿ ಇವೆಲ್ಲ ಎಂಥವು ಕೊಟ್ರ, ಪ್ರೌಡ್ ಮಾಡ್ಯಾರ.